Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರೇ ನಮಸ್ಕಾರ. ನಾನು ಇನಾಸಾರ್ ಸಲ್ಲಿಕಟ್ಟೆ. ವೀಕ್ಷಕರೇ, ಇವತ್ತು ಉಡುಪಿಯ ಕಡೆಗೆ ನಾವು ಬಂದಿದ್ದೇನೆ. ಇಲ್ಲಿ ಒಂದು ಒಳ್ಳೆಯ ನರ್ಸರಿ ಇದೆ. ಬನ್ನಿ, ಆ ನರ್ಸರಿ ಏನು ವಿಶೇಷತೆ ಮತ್ತು ಅವರು ಯಾವುದೆಲ್ಲ ಕಸಿ ಕಟ್ತಾರೆ ನೋಡುವ ಬನ್ನಿ. ನೋಡಿ ವೀಕ್ಷಕರೇ, ಈ ನರ್ಸರಿಯ ಓನರ್ ಆದಂಥ ವಿಠಲ್ ವಿಠಲ್ ಪಾಟೀಲ್ ನಮ್ಮ ಜೊತೆ ಇದ್ದಾರೆ.
ವಿಠಲ್ ಪಾಟೀಲ್.
ಸರ್ ನಮಸ್ತೆ ನಿಮಗೆ.
ನಮಸ್ಕಾರ. ನಮಸ್ಕಾರ.
ಸರ್, ನಿಮ್ಮ ನರ್ಸರಿಯಲ್ಲಿ ಯಾವುದೆಲ್ಲ ವಿಧಗಳ ಗಿಡಗಳಿವೆ ಮತ್ತು ಅದು ಅದರ ವಿಶೇಷತೆ ಏನು?
ನಮ್ದು ಮುಖ್ಯವಾಗಿ ನಾವು ಮಾವಿನ ಗಿಡದಲ್ಲಿ ತುಂಬಾ ವೆರೈಟಿಗಳನ್ನು ಕಲೆಕ್ಷನ್ ಮಾಡ್ತೇನೆ.
ಹ್ಮ್
ಮತ್ತೆ ಕೃಷಿ ಸಂಬಂಧಿತ ಸಾಮಾನ್ಯ ಎಲ್ಲ ಗಿಡಗಳು ನಮ್ಮಲ್ಲಿ ಈಲ್ಡ್ ಬರುವಂತದ್ದು.
ಹ್ಮ್
ಆ, ಮತ್ತೆ ಸ್ವಲ್ಪ ಕೆಲವು ವಿದೇಶಿ ತಳಿಗಳು ಇದ್ದಾವೆ, ಆದ್ರೆ ನಾನು ತುಂಬಾ ಎಕ್ಸಾಟಿಕ್ ಇದ್ರ ಬಗ್ಗೆ ನಾನು ಅಷ್ಟು ಇದು ಮಾಡುದಿಲ್ಲ.
ಹ್ಮ್ ಹ್ಮ್
ಮೇನ್ಲಿ ನಮ್ದು ಹಾರ್ಟಿಕಲ್ಚರಲ್ ನರ್ಸರಿ.
ಹಾ, ಅಲ್ಲಿ ಆಚೆ ನೋಡುವಾಗ ಖುಷಿ ಆಯ್ತು ಸರ್.
ಹೌದು ಹೌದು.
ಇಲ್ಲಿ ಇದೆ ಇದು ಕಲ್ಲುಗಳನ್ನು ಸಹ ಇದು
ಅದು ಪೆಬಲ್ಸ್ ಸ್ವಲ್ಪ ಇತ್ತು, ಹಾಗೆ ಸುಮ್ಮನೆ ನಾನು ಪೇಪರ್ ವೇಟ್ ಆಗಿ ಇಟ್ಟದ್ದು. ಕೆಲವರು ಅದನ್ನು ಕೇಳಿ ತಗೊಂಡು ಹೋಗ್ತಾರೆ
ಹಾ, ಇದು ಹೊಳೆಯಿಂದ.
ಹೊಳೆಯಿಂದ. ಹೌದು, ಅದು ಪಾಲಿಶ್ ಆಗಿ ಬರ್ತದೆ.
ಹಾ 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 ತುಂಬ ಒಳ್ಳೇದುಂಟು, ಅಲ್ಲಿ ಉಂಟು.
ಹೌದು ಹೌದು.
ಇದೆಷ್ಟು ಇಷ್ಟು ಈ ಟೇಬಲ್ ಮೂವತ್ತು ರೂಪಾಯಿ ಅಲ್ಲ?
ಅದು ಅದು ಒಂದು ಕೆ ಜಿಗೆ ಮೂವತ್ತು ರೂಪಾಯಿ. ಹಾ
ತುಂಬ ಚೆನ್ನಾಗಿ. ಮತ್ತೆ ಅದಕ್ಕೆ ಅಲ್ವಾ ಕಲ್ಲರ್ ಎಲ್ಲ ಮಾಡ್ತಾರೆ
ಹೌದು, ಅಲ್ಲ ಅದರಲ್ಲಿ ಬೇರೆ ಬೇರೆ ಕಲರ್ ಬರ್ತದೆ, ಗ್ರೀನ್ ಬರ್ತದೆ, ಬ್ಲ್ಯಾಕ್ ಬರ್ತದೆ, ಹಾಗೆ ಸುಮಾರು ಕಲರ್ ಉಂಟು ಅದರಲ್ಲಿ.
ಅಲ್ವಾ?
ಬ್ರೌನ್ ಕಲರ್ ಬರ್ತದೆ.
ಹೌದು. ಹಾ, ನಮ್ಮ ನಿಮ್ಮ ನರ್ಸರಿ ಒಮ್ಮೆ ತೋರಿಸಿದ್ರ ನಮಗೆ?
ಹೋಗಿ ಹೋಗು ಬನ್ನಿ.
ನೋಡಿ ವೀಕ್ಷಕರೇ, ಇವರ ನರ್ಸರಿಯ ನರ್ಸರಿಯ ಪ್ಲಾಂಟ್ ಒಳಗೆ ಬಂದಿದ್ದೇವೆ ನಾವು. ನೋಡಿ ಸರ್, ಯಾ ಇಲ್ಲಿ ಏನು ವಿಶೇಷತೆ ಇದೆ ಎಲ್ಲ, ತುಂಬ ಗಿಡಗಳಿವೆ.
ಇದು ಮ್ಯಾಂಗೋಸ್ಟಿನ್, ಇದ್ದು ಇನ್ನು ಸೀಡ್ಲಿಂಗ್ ಸಣ್ಣ ಗಿಡ.
ಹಾ
ಇದು ಇನ್ನು ಸುಮಾರು ಐದು ವರ್ಷ ಬೇಕು ಈಲ್ಡ್ ಬರಲಿಕ್ಕೆ.
ಹಾ
ಆರಂಭಿಕ ದಿನಗಳಲ್ಲಿ ಇದರ ಬೆಳವಣಿಗೆ ತುಂಬಾ ನಿಧಾನ ಇರ್ತದೆ.
ಹಾ
ಒಂದು ವರ್ಷದ ಗಿಡವನ್ನು ತಕೊಂಡೋಗಿ ನೆಡುವಂಥದ್ದಷ್ಟು ಸೂಕ್ತ ಅಲ್ಲ.
ಹಾ
ಎರಡನೇ ವರ್ಷದ ಗಿಡವನ್ನು ನೆಟ್ಟರೆ ಮತ್ತು ನಾಲ್ಕು ನಾಲ್ಕು ವರ್ಷ ಈಲ್ಡ್ ಬರ್ಲಿಕ್ಕೆ ಬೇಕಾಗ್ತದೆ.
ತುಂಬ
ಮತ್ತೆ ಇನ್ನು ಚೆನ್ನಾಗಿ ಬೆಳೆಸಿದ್ರು ಮೂರನೇ ವರ್ಷದಲ್ಲೂ ಫಸ್ಟ್ ತೆಗೆದವರು ಇದ್ದಾರೆ.
ಬೀಜ ಹಾಕಿ ಮಾಡಿದಂಥ ಗಿಡ ಅಲ್ವಾ?
ಬೀಜ ಹಾಕಿ ಮಾಡಿದಂಥ ಗಿಡ. ಇದರಲ್ಲಿ ಸಾಮಾನ್ಯವಾಗಿ ಕಸಿ ಗಿಡ ಅಷ್ಟು ರೆಕಮೆಂಡ್ ಮಾಡುವಂತ ವಿಷಯ ಅಲ್ಲ. ಯಾಕಂದ್ರೆ ಇದು ಸೀಡ್ಲಿಂಗ್ ನಿಮ್ಗೆ ಅಡ್ಡಕ್ಕೆ ಬೆಳೀತದೆ, ಇದು ಕಸಿ ಗಿಡ ಅಡ್ಡಕ್ಕೆ ಬೆಳೀತದೆ, ಸ್ಟ್ರೈಟ್ ಹೋಗುದಿಲ್ಲ.
ಹಾ ಹಾ
ಸ್ಟ್ರೈಟ್ ಹೋಗ್ಬೇಕಾದ್ರೆ ನಾವು ಟಿಪ್ಪಿದ್ದು ಕಡ್ಡಿಯನ್ನು ತೆಗೆದು ಗ್ರಾಫ್ಟ್ ಮಾಡ್ಬೇಕು. ಅಷ್ಟು ನಿಮಗೆ ತುದಿಯ ಕಡ್ಡಿಗಳು ನಾವು ಒಟ್ಟು ಮಾಡ್ಲಿಕ್ಕೆ ಹಾ ಸಾಧ್ಯ ಇಲ್ಲ ಒಟ್ಟು ಮಾಡ್ಲಿಕ್ಕೆ.
ಸಿಕ್ ಕೊಡುವುದಿಲ್ಲ. ಹೌದು, ಖಂಡಿತ.
ಹಾಗಾಗಿ ಸೀಡ್ಲಿಂಗೇ ಒಳ್ಳೇದು.
ಹಾ, ಇದೆಲ್ಲ ಮಾವಿನ
ಆ, ಇದು ಮಾವಿನಲ್ಲಿ ಬೇರೆ ಬೇರೆ ವೆರೈಟಿಗಳು.
ಗ್ರಾಫ್ಟ್ ಮಾಡಿದ್ದೀರಿ ಅಲ್ವಾ?
ಹೌದು ಹೌದು.
ಇದು ಯಾವುದಿಲ್ಲ ಇದು ಸರ್ ಇಲ್ಲಿ ಈಗ
ಆ ಮೇನ್ ಇಲ್ಲಿ ನಮ್ಮಲ್ಲಿ ಜಾಸ್ತಿ ಹೋಗುವಂತದ್ದು ಕಾಳಪಾಡಿ, ರತ್ನ, ಮಲ್ಲಿಕ, ಬೆನೆಟ್ ಆಲ್ಫೋನ್ಸು, ಬಂಗನಪಳ್ಳಿ.
ಅಲ್ವಾ? ಹಾ ಹಾ ಕಾಳಪಾಡಿ
ಕಾಳಪಾಡಿ ಒಳ್ಳೆ ಮಾವಿನ ಹಣ್ಣು, ಸಣ್ಣ ಸೈಜ್, ಬಟ್ ಅದಕ್ಕೆ ಮ್ಯಾಚ್ ಆಗುವ ಮಾವಿನ ಹಣ್ಣು ಬೇರೆ ಇಲ್ಲ.
ಅಲ್ವಾ?
ಬೆಸ್ಟ್ ಮಾವು.
ಹಾಂ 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 ಹಾಂ
ಇದೊಂದು ಹೊಸದಾಗಿ ಬಂದಿದೆ ಈಗ, ಕಸ್ತೂರಿ ಅಂತ ಬ್ಲ್ಯಾಕ್ ಮ್ಯಾಂಗೋ.
ಹಾಂ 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 ಬ್ಲ್ಯಾಕ್ ಅಲ್ವಾ?
ಹೌದು, ಫ್ರೂಟ್ಸ್ ಅದೇ ಸೈಜ್ ಇರ್ತದೆ.
ಹಾಂ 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 ಹಾಂ
ಇನ್ನುವರೆಗೆ ಹಣ್ಣು ಆಗ್ಲಿಲ್ಲ, ಹಣ್ಣು ಆಗ್ತದೆ ಅನ್ನುವ ಎಲ್ಲ ನಿರೀಕ್ಷೆ ಉಂಟು.
ಇದು ಎಲ್ಲ ಅದೇಯಾ?
ಎಲ್ಲ ಅದೇ ಅಲ್ಲ, ಅದರಲ್ಲಿ ಒಂದು ಸಾಲು ಮಾತ್ರ ಉಂಟು, ದೊಡ್ಡ ಗಿಡ ಹೊರಗೆ ಉಂಟು, ತೋರಿಸ್ತೇನೆ.
ಹಾಂ, ಅಲ್ಲಿ ಅಲ್ಲಿ ತನಕ ಉಂಟಲ್ಲ.
ಹೌದು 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 ಹೌದು.
Okay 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 okay.
ಇದೆಲ್ಲ ಇದೆಲ್ಲ ಈಗ ಕಸಿ ಕಟ್ಟಿ ಸಾಧಾರಣ ಒಂದು ತಿಂಗಳು ಆಯಿತು.
ಹಾಂ ನೀವು ಹಾಂ ಚೆನ್ನಾಗಿ ಬಂದಿದೆ.
ಒಳ್ಳೆ ಒಳ್ಳೆ ಸಕ್ಸಸ್ ಇದೆ.
ಹೌದು ಅದೇ.
ಹೌದು, ಇದೀಗ ಒಂದು ವಾರದ ಈಚೆ ಕಟ್ಟಿರುವಂಥದ್ದು.
ಹೌದು, ತುಂಬ ಗಿಡ ಉಂಟು ನಿಮ್ಮ ಹತ್ರದಲ್ಲಿ ಅಲ್ವಾ?
ಹಾ, ಶ್ರೀಗಂಧ, ಜಾಯಿಕಾಯಿ, ಮುಖ್ಯವಾಗಿ ಅಡಿಕೆ ಗಿಡವನ್ನು ಜಾಸ್ತಿ ಮಾಡ್ತಾನೆ. ಹೆಚ್ಚು ಕಡಿಮೆ ಒಂದು ಲಕ್ಷ ಹಾ ಒಂದು ಲಕ್ಷದವರೆಗೆ ಅಡಿಕೆ ಗಿಡ ಮಾಡ್ತೇವೆ.
ಹಾಂ, ಅಡಿಕೆ ಗಿಡ ಮಾಡ್ತೀರಾ? ಹಾಂ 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 ಅಲ್ವಾ?
ತೆಂಗು ಸಾಧಾರಣ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ.
ಹಾಂ,
ಲೋಕಲ್ ವೆರೈಟಿ ಕೆಂದಾಳಿ, ಮಲೇಷಿಯನ್ ಪೆಪ್ಪರ್ ಉಂಟು.
ಪೆಪ್ಪರ್ ಪೆಪ್ಪರ್ ಉಂಟಲ್ಲ
ಈ ವರ್ಷ ಮಳೆ ಜಾಸ್ತಿ ಆಗಿ ಪೆಪ್ಪರ್ ತುಂಬ ಡ್ಯಾಮೇಜ್ ಆಯಿತು.
ಅಲ್ವಾ?
ತುಂಬ ಬೇಡಿಕೆ ಉಂಟು, ಆದರೆ ಗಿಡ ಇಲ್ಲ.
ಅಲ್ವಾ?
ದಿನಕ್ಕೆ ನಾಲ್ಕಾರು ಫೋನ್ಗಳು ಬರ್ತವೆ ಪೆಪ್ಪರ್ ಗಿಡ ಕೇಳಿ.
ಅಂದರೆ ಪೆಪ್ಪರಿಗೆ ಈಗ ಸ್ವಲ್ಪ ರೇಟ್ ಹೈಕ್ ಆಯ್ತಲ್ಲ?
ಆ ರೇಟ್ ರೇಟು ಆಯಿತು. ಹೌದು, ಮತ್ತು ತುಂಬ ಜನರದ್ದು ಪೆಪ್ಪರ್ ಹೋಯಿತು ಮಳೆಯಿಂದಾಗಿ.
ಹೌದು, ತುಂಬ ಹೋಗಿದೆ. ಹೌದು
ಹೌದೌದು, ಹಾಗಾಗಿ ತುಂಬ ಬೇಡಿಕೆ ಉಂಟು, ಆದರೆ ಗಿಡವನ್ನು ಪೂರೈಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಹೌದು. ಮಲ್ಲಿಗೆ ಉಂಟು ಸರ್ ಇಲ್ಲಿ?
ನಮ್ಮಲ್ಲಿಗೆ ಉಂಟು. ಹೌದು, ಇದು ಅಂಬಡೆ, ಸ್ವೀಟ್ ಅಂಬಡೆ.
ಅಂ ಅಂಬಳೆ, ಇದು ಸ್ವೀಟ್ ಅಂಬಳೆ.
ಹೌದು, ಹಾ ಹೌದು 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 ಹೌದು.
ಇದಕ್ಕೆ ಪದಾರ್ಥಕ್ಕೆ ಮತ್ತೆ ಪಲ್ಯ ಮಾಡಲಿಕ್ಕೆಲ್ಲ ಆಗ್ತದೆ ಅದು. ಇದು ಯಾವುದು ಸರ್ ಮಾವಿನ ಗಿಡ?
ಇದು ಹಲ್ಸ್ ಕಂಬೋಡಿಯನ್ ಜಾಕ್ ಅಂತ.
ಹ್ಞೂ
ವಿಯೆಟ್ನಾಂ ಸೂಪರ್ ಅರ್ಲಿಗೆ ಸ್ವಲ್ಪ ಹತ್ತಿರ.
ಹಾಂ ಹಾಂ
ವಿಯೆಟ್ನಾಂ ಸೂಪರ್ ಅರ್ಲಿ ಸ್ವಲ್ಪ ಅದಕ್ಕೆ ರೋಗ ಎಲ್ಲ ಜಾಸ್ತಿ.
ನೋಡಿ ಇಲ್ಲಿ.
ಇದು ಇದಕ್ಕೆ ಸ್ವಲ್ಪ ರೆಸಿಸ್ಟೆನ್ಸ್ ಉಂಟು ಅಂತ.
ಹಾಂ ನೋಡಿ,
ಬಟ್ ತುಂಬಾ ನಮ್ಮಲ್ಲಿ ಮಳೆ ತುಂಬಾ ಬರೋದ್ರಿಂದ ಇದು ಸ್ವಲ್ಪ ನಾವು ಜಾಗ್ರತೆ ಮಾಡಿ ನೆಡಬೇಕು. ಇದಕ್ಕೂ ಸ್ವಲ್ಪ ಕೊಳೆ ರೋಗದ ಸಮಸ್ಯೆ ಉಂಟು
ಹಾಂ, ಸ್ವಲ್ಪ ದೊಡ್ಡದಾಗುವ ತನಕ
ದೊಡ್ಡದಾಗುವ ತನಕ. ಹೌದು, ನೀರು ನಿಲ್ಲುವ ಜಾಗದಲ್ಲಿ ಬಹಳ ಕಷ್ಟ ಅದನ್ನು ಉಳಿಸ್ಕೊಳ್ಳಿಕ್ಕೆ.
ಅಲ್ವಾ?
ಸ್ವಲ್ಪ ಎತ್ತರದ ಜಾಗದಲ್ಲಿ ಹಾಕಿದ್ರೆ ಉಳಿಸ್ಕೊಳ್ಬಹುದು.
ಲಿಂಬೆ ಗಿಡ ಉಂಟಲ್ವಾ ಇದು?
ಹೌದು,
ಹಾಂ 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 ಇದೆಲ್ಲ ಬೀಜ ಹಾಕಿ ಈಗ ರೆಡಿ ಮಾಡಿದ್ದೀರಿ.
ಬೀಜ ಹಾಕಿ ಗಿಡ ಮಾಡಿದ್ದು, ಇನ್ನು ಕಸಿ ಕಟ್ಟಬೇಕಷ್ಟೇ, ಮಾಡ್ಬೇಕು.
ಹಾಂ, ಗ್ರಾಫ್ಟಿಂಗ್ ಮಾಡಬೇಕು ಅಲ್ವಾ?
ಹೌದು
ಆಚೆ ತುಂಬ ಕೆಳಗೆಲ್ಲ ತುಂಬ ಉಂಟು ನಿಮ್ಮ ಗಿಡಗಳು.
ಹೌದು ಹೌದು. ಇದು ನೆಲ್ಲಿಕಾಯಿ ಕಸಿ, ಆ ದೊಡ್ಡ ಕಾಯಿ ಬರ್ತಲ್ಲ ಅದು.
ಹಾಂ ಹೌದೌದು, ಕಸಿ ಆದದ್ದು ಹೈಬ್ರಿಡ್.
ಹೌದು ಹೌದು ಹೌದು. ಇದು ಸಪೋಟದಲ್ಲಿ ಬನಾನಾ ಸಪೋಟ, ಸ್ವಲ್ಪ ಉದ್ದ ಸೈಜ್ ಬರ್ತದೆ, ಒಳ್ಳೆ ಟೇಸ್ಟ್ ಉಂಟು ಸಪೋಟ.
ಹಾಂ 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 ಸಪೋಟದಲ್ಲಿ ಎಲ್ಲ.
ಇದು ಒಂದು ಒಳ್ಳೆ ಪೇರಳೆ, ಬೀಟ್ರೋಟ್ ಗೋ ಅಂತ ಹೇಳ್ತಾರೆ.
ಹಾಂ
ಬೀಟ್ರೋಟ್.
ಹೌದು, ಇದು
ಹಾ, ಇದು ಎಲೆದು ಕಲರು, ಫ್ರೂಟಿದ್ದು ಹೊರಗಿಂದ ಕಲರು, ಒಳಗಿಂದ ಕಲರ್ ಎಲ್ಲ ಇದೆ ಕಲರ್.
ಬೀಟ್ರೂಟ್ ಥರನೇ.
ಬೀಟ್ರೋಟ್ ತರನೇ ಬಹಳ ಒಳ್ಳೆ ಟೇಸ್ಟ್ ಉಂಟು ಪೇರಳೆ.
ಹೌದು ಅದೇ
ಸುಮ್ಮನೆ ನೋಡ್ಲಿಕ್ಕೆ ಚಂದ್ರ ಮಾ ಚಂದ ಮಾತ್ರ ಅಲ್ಲ, ಕೆಲವು ಹಣ್ಣು ನೋಡ್ಲಿಕ್ಕೆ ಒಳ್ಳೆ ಇರ್ತದೆ, ತಿನ್ಲಿಕ್ಕೆ ಒಳ್ಳೆ ಇರುವುದಿಲ್ಲ.
ಅಲ್ವಾ? ಹೌದು ನೋಡಿ, ಇದು ಸ್ವೀಟ್ ಅಂಬಡೆ, ಪಾನ್ ಅಂಬಡೆ ಅಲ್ವಾ ಇದು?
ಹಾ, ಪಾನ್, ಇದು ಪಾನ್ ಮಸಾಲ, ಸ್ವೀಟ್ ಅಂಬಡೆ ಅಲ್ಲ ಅಲ್ಲ ಅಲ್ಲ.
ಹಾಂ ಹಾಂ
ಇದು ಎಲೆಯನ್ನು ಬಾಯಿಗೆ ಹಾಕಿ ಒಳ್ಳೆ
ಅಲ್ವಾ?
ಈ ಸ್ವೀಟ್ ಪಾನಲ್ಲಿ ಎಲೆಯನ್ನು ಯೂಸ್ ಮಾಡ್ತಾರೆ.
ಹಾಂ
ಇದು ಹ್ಮ್.
ಹೌದು ಅದೇ.
ಓ, ಇಲ್ಲಿ ತೆಂಗಿನ ಗಿಡಗಳೆಲ್ಲ ಇದೆ.
ಹಾ, ಇದು ಇದು ಲೋಕಲ್ ತೆಂಗು.
ಹ್ಮ್.
ಇದು ಮ್ಯಾಂಗೋಸ್ಟಿನಲ್ಲಿ ದೊಡ್ಡ ಗಿಡ.
ಹಾ, ಇದು ನೀವು ಒಳಗೆ ತೋರಿಸಿದ ಅದೇ
ಹಾ, ಅದರದ್ದೇ. ಹಾ ಹೌದು. ನಿಮಗೆ ಈ ಸೈಜ್ ಗಿಡ ಹಾಕಿದರೆ ಇನ್ನೂ ಎರಡು ವರ್ಷ
ಫಸಲು ಬರಲಿಕ್ಕೆ ಶುರು ಆಗ್ತದೆ, ಒಂದೇ ವರ್ಷದಲ್ಲಿ ಬರ್ತದೆ ಅದರಲ್ಲಿ.
ಎರಡು ಎರಡು ವರ್ಷ ಬೇಕು. ಹಾ, ಇದರಲ್ಲಿ ಒಂದು ವರ್ಷದಲ್ಲಿ ಬರ್ತದೆ, ಆದರೂ ಎರಡನೇ ವರ್ಷಕ್ಕಂತೂ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ.
ಹಾಂ, ಇದು ಯಾವುದು ಸರ್?
ಇದು ರುದ್ರಾಕ್ಷಿ ಅಂತ, ಅದು ಈ ಜಪಮಾಲೆಯಲ್ಲಿ ಯೂಸ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಇದು ಜಾಯಿಕಾಯಿ
ಹ್ಮ್ ಹಾಂ, ಅದು ರುದ್ರಾಕ್ಷಿ ಅಲ್ವಾ?
ಅಲ್ಲ, ಇದು ರುದ್ರಾಕ್ಷಿ, ಇದು ರುದ್ರಾಕ್ಷಿ.
ಇದುವಾ? ಹಾಂ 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 ಹಾಂ.
ಹೌದು.
ಇದು ಯಾವುದು ಸರ್ ಹೂವು ಇದು?
ಅದು ವೆರಿಗೇಟೆಡ್ ಸಪೋಟ.
ಹಾಂ
ಹಣ್ಣು ಏನಂತ ಏನು ಅದ್ಭುತ ಏನಲ್ಲ, ಆದರೆ ಈ ಈಗ ಎಲ್ಲ ಸಣ್ಣ ಜಾಗ ಇರುವವರಿಗೆ ಮನೆಯಲ್ಲಿ ಅಂತ ಹೇಳ್ತಾರೆ ಆರ್ನಮೆಂಟಲ್ ಕಮ್ ಫ್ರೂಟ್.
ಹಾಂ, ಅದು ಆರೆಂಜಾ?
ಇದು ಸಲಾಡ್ ಆರೆಂಜ್. ಹೌದು, ಇದು ಒಳ್ಳೆ ಹಣ್ಣು ಅದು.
ಸಲಾಡ್ ಆರೆಂಜ್ ಅಲ್ವಾ? ಹಾಂ ಹಾಂ ಹಾಂ. ನೋಡಿ, ಇದರಲ್ಲಿ ಮಾವಿನ ಗಿಡದಲ್ಲಿ ಈಗಲೇ ಹೂವು ಹೋಗಿದೆ.
ವಿತ್ ಹಾ, ಇದು ಕಾಳಪಾಡಿ ವೆರೈಟಿ.
ಹಾಂ, ಅಂದರೆ ಈ ಟೈಮಲ್ಲಿ ಹೂ ಹೋಗುವಂತ ಇದೇ ಇಲ್ಲ.
ಅದು ಬೇಗ ಹೂ ಬರ್ತದೆ, ಬಟ್ ಅದರಲ್ಲಿ ಈಗ ಹೌದು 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 ಹೌದು, ಆದ್ರೆ ಕಾಯಿ ನಿಲ್ಲುವುದಿಲ್ಲ ಈಗ ಸಾಮಾನ್ಯ.
ಇದು ಮಳೆ ಮತ್ತು ಇದಕ್ಕೆ ಬಿಸಿಲಿಗೆ
ಹೌದು ಹೌದು ಹೌದು.
ತುಂಬಾ ವೆರೈಟಿ ಇದೆ. ಗ್ರೀನ್ ಜಾಮ ನೋಡಿ, ವಿಯೆಟ್ನಾಂ ಸೂಪರ್ ಇದೆ ಇಲ್ಲಿ
ಹಾ,
ನೋಡಿ,
ವಿಯೆಟ್ನಾಂ ಸೂಪರ್ ಅರ್ಲಿ ಇದೆ, ಸಿಂಧೂರ ಇದೆ, ಸಿಂಗಾಪುರ ಉಂಟು, ವಾಡ ಸಿಂಗಾಪುರ ಉಂಟು, ಡಂಗ್ ಸೂರ್ಯ ಉಂಟು.
ಸಿಂಧೂರ ಇದೆ ನೋಡಿ. ಇದು ಕೆ ಜಿ ಇದು ಪೇರಳೆ.
ಇದು ಲಕ್ನೋ ಫಾರ್ಟಿ ನೈನ್ ಇದು ಉಂಟು, ಕೆ ಜಿ ಉಂಟು, ಥಾಯ್ ಪಿಂಕ್ ಉಂಟು, ಅಲಾಬಾ ಸಫೇದ್ ಉಂಟು, ಅರ್ಕ ಕಿರಣ್ ಉಂಟು.
ಹಾಂ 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 ಹಾಂ
ಇದು ಡಂಗ್ ಸೂರ್ಯ ಹಲ್ಸು.
ಹಾಂ, ಡಂಗ್ ಸೂರ್ಯ ಇದು ಎಕ್ಸ್ಪೋರ್ಟ್ ಅಲ್ವಾ?
ಹಾಂ ಹಾಂ ಎಕ್ಸ್ಪೋರ್ಟ್ ಆಗ್ತದೆ ಈಗ ಇಲ್ಲಿ ಲೋಕಲ್.
ಅಲ್ಲ, ಫಾರಿನ್ದು ಇದು ಅಲ್ವಾ ತಳಿ?
ಅದೇ ಹೊರಗಿನ ತಳಿ ಅದು, ಬಟ್ ಈಗ ಇಲ್ಲಿ ತುಂಬ ಜನ ಬೆಳೀತಾ ಇದ್ದಾರೆ, ಇಲ್ಲೇ ಬೇಕಷ್ಟು ಮಾರ್ಕೆಟ್ ಉಂಟು ಅದಕ್ಕೆ.
ಹೌದು ಅದೇ, ಹೌದು ಅದೇ.
ಹೌದು. ಇದೆಲ್ಲ ಮಾವು ಸೀಡ್ಲಿಂಗ್, ಎಂಟು ಹತ್ತು ಸಾವಿರ ಗಿಡ ಉಂಟು, ಇನ್ನು ಕಸಿ ಕಟ್ಟಬೇಕಷ್ಟೇ.
ಹಾಂ, ಕಸಿ ಕಟ್ಟಲಿಕ್ಕೆ ಅಲ್ವಾ?
ಹಾ,
ಇದೆಂತ ಸಪೂರ ಎಲ್ಲ ಸರ್ ಮಾವಿಂದು? ಇದು ಯಾವುದು ಮಾವು? ಮಾವು ಮಲ್ಲಿಕ ಅಲ್ವಾ?
ಅದು ಮಲ್ಲಿಕ ಅದು. ಹಾ, ಅದು ಅದು ಅದರ ಆಚೆ ಇರುವುದು ಕಾಳಪಾಡಿ, ಅದು ತುಂಬಾ ಸೂಪರ್ ಎಲೆ.
ತುಂಬ ಫೇಮಸ್. ಹಾಂ ಹಾಂ, ಕಾಳಪಾಡಿ ಒಂದೇ ಲೆಕ್ಕ ಇದೆ ಅದು ನೋಡ್ಲಿಕ್ಕೆ.
ಹೌದು ಹೌದು. ಮಳೆಗಾಲದವರೆಗೆಲ್ಲ ಹಾ ಹೇಗೆ ಚಿಗುರು ಬರ್ತದೆ ನೋಡಿ.
ನೋಡಿ, ಬಿಸಿಲು ಮಾವಿನ ಒಂದು ಹೇಗೆ ಚಿಗುರು ಬಂದದ್ದು ನೋಡಿ, ತುಂಬಾ.
ಇಷ್ಟು ದಿನ ಗಿಡ ನೋಡಿದ್ರೆ ಯಾರು ಗಿಡ ತಕೊಳ್ಳಿಕ್ ಮನ್ಸು ಮಾಡ್ತಾ ಇರ್ಲಿಲ್ಲ.
ಹೌದು, ನೀವು ಇದರ ಮದರ್ ಪ್ಲಾಂಟ್ ಮಾಡಿದ ಒಳ್ಳೇದಾಗಿದೆ ನೋಡಿ.
ಹೌದು ಹೌದು.
ಇಲ್ಲಿ ಇದುಂಟು, ರಂಬುಟಾನ್ ಉಂಟು, ಬೇರೆ ಬೇರೆ ಮಾವಿನ ಮರ, ಮ್ಯಾಂಗೋಸ್ಟಿನ್ ಉಂಟು ಎಲ್ಲ.
ರಂಬುಟಾನ್. ಹೌದು. ಮ್ಯಾಂಗೋಸ್ಟಿನ್ ಉಂಟು ಕೆಳಗೆ. ಹೌದು. ಹ್ಮ್, ಎಲ್ಲದು ಸಾಮಾನ್ಯ ಎಲ್ಲದ್ರದ್ದು ಮದರ್ ಪ್ಲಾಂಟ್ ಉಂಟು.
ಹೌದು ಅದೇ, ತುಂಬಾ ಒಂದು ಎರಡು ಎಕರೆ ಜಾಗದಲ್ಲಿ ನೀವು ಇದಕ್ಕೆ ಬಿಟ್ಟಿದ್ದೀರಿ.
ಹೌದು ಹೌದು.
ಒಳ್ಳೆ ಬಿಸಿಲು ಬೀಳುವ ಜಾಗ.
ಒಂದು ಇನ್ನೊಂದು ಮೇನ್ ಇರುವುದು ಪೇತ್ರಿಯಲ್ಲಿ, ಅಲ್ಲಿ ಉಂಟು.
ಹಾಂ ಹಾಂ, ಅಲ್ಲಿ ಉಂಟಲ್ಲ.
ಹೌದು.
ಹಾಂ ಹಾಂ ಹಾಂ, ನೀವು ಇ- ಇದು ಮಾತ್ರ ಮಾಡ್ಲಿಕ್ಕೆ ಇಲ್ಲಿಗೆ ಬರುದಲ್ವಾ?
ಹೌದು ಹೌದು ಹೌದು.
ಹೇಗೆ ಉಂಟು ಸರ್ ರೆಸ್ಪಾನ್ಸ್ ಜನರದ್ದು?
ಆ, ಒಳ್ಳೆ ಇದೆ, ಚೆನ್ನಾಗಿದೆ.
ಅಲ್ವಾ? ನಿಮ್ಮ ಕ್ವಾಲಿಟಿ
ನಾ ನಾವು ಒಳ್ಳೆ ಗಿಡ ಕೊಟ್ಟರೆ ಜನ ನಮ್ಮನ್ನು ಎಲ್ಲಿಂದೂ ಬರ್ತಾರೆ ಹುಡುಕಿಕೊಂಡು.
ಅಲ್ಲ, ನಿಮ್ಮ ಕ್ವಾಲಿಟಿ ಎಲ್ಲ ನೋಡುವಾಗಲೇ ಗೊತ್ತಾಗ್ತದೆ ಎಷ್ಟು ಒಂದು ಸಿಸ್ಟಮೆಟಿಕ್ ಆಗಿ ಮಾಡಿ ಇಟ್ಟಿದ್ದೀರಿ.
ಹೌದು ಹೌದು ಹೌದು. ಖರ್ಚಾಯ್ತು.
ಇದು ಯಾವುದು ಸರ್ ಮಾವಿನ ದೊಡ್ಡ ಗ್ರೋ ಬ್ಯಾಗ್ ಎಲ್ಲ ಹಾಕಿದ್ದೀರಿ?
ಇದು ಸ್ವೀಟ್ ಕಾಟಿಮೋನ್ ಅಂತ ಈಗ ಸ್ವಲ್ಪ ಜಾಸ್ತಿ ಓಡ್ತಾ ಉಂಟು ಇದ್ರ ಗಿಡ.
ಹಾ,
ಹಣ್ಣು ಸಹ ಬಹಳ ಒಳ್ಳೇದುಂಟು.
ಅಲ್ವಾ? ಅಲ್ಲ, ಈ ಗಿಡವೇ ಇದು ನೋಡುವಾಗಲೇ ಒಂದು ವಿಶೇಷ ಇದೆ.
ಅಲ್ಲ, ಇದರಲ್ಲಿ ಲಾಸ್ಟ್ ಸೀಸನ್ ಅಲ್ಲಿ ಹೆಚ್ಚಿನ ಗಿಡದಲ್ಲಿ ಹಣ್ಣಿತ್ತು.
ಹಾ ಹಾ ಹಾ
ಒಂದು ಗಿಡದಲ್ಲಿ ಅಂತೂ ಹದಿನಾರು ಹಣ್ಣಿತ್ತು. ಈ- ಈ ಗಿಡದಲ್ಲಿ ಈ ಗಿಡ ಹದಿನಾರು ಹಣ್ಣಿತ್ತು.
ಹದಿನಾರು ಹಣ್ಣು
ಇದು ನೋಡಿ, ಈ ಗೆಲ್ಲೆಲ್ಲ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ, ಅದರ ಲೋಡಿಗೆ ಬೆಂಡ್ ಆಗಿರೋದು.
ಅಲ್ವಾ? ಹಾ ಹಾ ಹಾ
ಇಲ್ಲಿ ಈ- ಈ ಗೆಲ್ಲಲ್ಲಿತ್ತು, ಈ ಗೆಲ್ಲಲ್ಲಿತ್ತು, ನೆಲಕ್ಕೆ ತಾಕ್ತಾ ಇತ್ತು ಮಾವಿನ ಹಣ್ಣು.
ಎಷ್ಟು ದೊಡ್ಡದಿತ್ತು ಒಂದು ಮಾವಿನ ಹಣ್ಣು?
ನಾನ್ನೂರು ಗ್ರಾಮ್ ಆಗ್ತದ.
ಅಷ್ಟು ದೊಡ್ಡದಾಗ್ತದಲ್ಲ?
ಹಾ, ಹೌದೌದು.
ಓ, ಈ ಇಷ್ಟು ಸಣ್ಣ ಸಸಿಯಲ್ಲಿ ಒಬ್ಬ
ಹಾ, ಈಗ ಇನ್ನೊಂದು ಸ್ವಲ್ಪ ಬಿಸಿಲಿಗಾದ್ರೆ ಇನ್ನ ನಾಲ್ಕು ದಿನಕ್ಕೆ ಫ್ಲವರಿಂಗ್ ಸ್ಟಾರ್ಟ್ ಆಗ್ತದೆ.
ಅಲ್ವಾ?
ಹಾ,
ಎಷ್ಟು ಒಂದು ಗಿಡಕ್ಕೆ ಎಷ್ಟಾಗ್ತದೆ ಸರ್ ಇದಕ್ಕೆ?
ಇಷ್ಟು ದೊಡ್ಡ ಗಿಡಕ್ಕೆ ಒಂದೂವರೆ ಸಾವಿರ ರೂಪಾಯಿ ಆಗ್ತದೆ.
ಒಂದೂವರೆ ಸಾವಿರ ರೂಪಾಯಿ ಆಗ್ತದಲ್ಲ.
ಹಾ, ಹೌದು.
ಇದೇನು ಸಾಯುವಂತ ಇದು ಏನು ಸಮಸ್ಯೆ ಇಲ್ಲ
ಏನಿಲ್ಲ ಏನಿಲ್ಲ, ಹಾಗೇನು ತುಂಬಾ ಡೆಲಿಕೇಟ್ ಅಂತ ಏನಲ್ಲ. ಮತ್ತೆ ಇದಕ್ಕಿಂತ ಮೊದಲು ಒಂದು ಥಾಯ್ಲೆಂಡ್ ಆಲ್ ಸೀಸನ್ ಅಂತ ಬಂದಿತ್ತು, ಅದರಲ್ಲಿ ತುಂಬಾ ಹಣ್ಣು ಆಗ್ತದೆ, ಬಟ್ ಅದು ಹಣ್ಣು ಅಂತ ಏನು ಕ್ವಾಲಿಟಿ ಇಲ್ಲ ಇದು.
ನೋಡಿ.
ಬಟ್ ಒಳ್ಳೆ ವರ್ತ್.
ಅಲ್ಲ, ಮೂರು ಸಲ ಇದು ಹಣ್ಣು ಕೊಡ್ತದೆ.
ಹಾ ಹಾ, ನಾಲ್ಕುನೂರು ಗ್ರಾಮ್ ಬರ್ತದೆ.
ಒಂದು ಹಣ್ಣು ನಾಲ್ಕುನೂರು ಗ್ರಾಮ್ ತನಕ ಇದೆ.
ಹಾ, ಈ- ಇಷ್ಟು ದೊಡ್ಡ ಗಿಡದಲ್ಲಿ ಏನಿಲ್ಲ ಅಂದ್ರೆ ಒಂದು ಆ, ಕಳೆದ ವರ್ಷ ಒಂದು ಗಿಡದಲ್ಲೇ ಹದಿನಾರು ಹದಿನೇಳು ಹಣ್ಣಿತ್ತು.
ಹಾ
ಅಂದ್ರೆ ಮತ್ತೆ ನಾನು ಸ್ವಲ್ಪ ತೆಗೆದೆ, ಯಾಕಂದ್ರೆ ಅದಕ್ಕೆ ಗಿಡಕ್ಕೆ ಓವರ್ಲೋಡ್ ಆಗ್ತಾ ಅಂತ.
ಹಾ ಹಾ
ಆ ಹೆಚ್ಚಿನ ಗಿಡದಲ್ಲಿ ಇತ್ತು ಆರು ಏಳು ಆ ತರ.
ಓಕೆ ಓಕೆ
ಅಷ್ಟಿದ್ದು ಸಹ ನಾನ್ನೂರು ಗ್ರಾಮ್ ಬಂದಿದೆ ಅವರೇಜ್.
ಓಕೆ ಓಕೆ
ಮತ್ತೆ ಗಿಡ ಸಹ ನೋಡ್ಲಿಕ್ಕೆ ಒಂಥರ ಚಂದ.
ಅಲ್ವಾ?